ನನ್ನ ಹೆಸರು ಸಮೃದ್ಧಿ ಸಂತೋಷ್ ಕುಂದರ್ಗಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಚಂದ್ರನಹೊಸೂರು. ಪ್ರಯೋಗ ಮಾಡುವ ವಿಧಾನ. ವರುಷಕ್ಕೆ 3 ಪ್ರಯೋಗಗಳನ್ನು ಮಾಡುತ್ತೇವೆ. ಪ್ರಯೋಗ: ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ನನ್ನ ಹೆಸರು ದೀಪಾ ಅಡವೆಪ್ಪ ತಾಂಸಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಬೇಕಾಗುವ ಸಾಮಗ್ರಿಗಳು: ಒಂದು ತಟ್ಟೆ, ಒಂದು ಗಾಜಿನ ಲೋಟ ಮತ್ತು ನೀರು, ಒಂದು ಸಣ್ಣ ಕಲ್ಲು ಮತ್ತು ಅದಕ್ಕೆ ಕಟ್ಟಿರುವ ದಾರ.
ಪೂರ್ತಿ ನೀರು ತುಂಬಿರುವ ಜಾಡಿಯೊಂದನ್ನು ತಟ್ಟೆಯ ಮೇಲೆ ಇಡಿ. ದಾರದಿಂದ ಕಟ್ಟಿರುವ ಕಲ್ಲೊಂದನ್ನು ನಿಧಾನವಾಗಿ ನೀರು ತುಂಬಿರುವ ಜಾಡಿಯೊಳಗೆ ಇಳಿಬಿಡಿ. ಜಾಡಿಯೊಂದನ್ನು ಸ್ವಲ್ಪ ನೀರು ಹೊರಚೆಲ್ಲುವುದನ್ನು ಕಾಣುವಿರಿ. ಈ ನೀರು ತಟ್ಟೆಯಲ್ಲಿ ಸಂಗ್ರಹವಾಗುತ್ತದೆ. ಇದರಿಂದ ತಿಳಿದುಬರುವ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ಧನ್ಯವಾದ.
ಧನ್ಯವಾದ.